ನಮಸ್ಕಾರ ಎಲ್ರಿಗೂ. K B R drama company Davanagere ಇವರ ವತಿಯಿಂದ ಶ್ರೀಕಂಠೇಶ್ ಅವರ ರಚನೆಯಲ್ಲಿ ಮೂಡಿಬಂದಂಥ ನಾಟಕ ನಿದ್ದಿಗೆಡಿಶ್ಯಾಳ ಬಸಲಿಂಗಿ ಎಂಬಂಥ ಒಂದು ನಾಟಕ ಕುಕನೂರು ಜಾತ್ರೆಯಲ್ಲಿ ಬಂದತಿ, ಆ, ಶುರು ಆಗೈತೆ ಆಲ್ರೆಡಿ.
ಈ ನಾಟಕದಲ್ಲಿ Chindodi Vijayakumar ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ ಹಾಗೂ ರೇಣುಕಾ ರಾಣೆಬೆನ್ನೂರವರು ಮತ್ತು ಮಾಂತೇಶ್ ತಾಳಿಕೋಟೆಯವರು.
ಮತ್ತೆ ರಾಘು ಹುಬ್ಬಳ್ಳಿ ಅವರು.
ಇನ್ನೂ ಹಲವಾರು ಕಲಾವಿದರಿದ್ದಾರೆ. ನೀವು ಬರ್ರಿ, ನಾಟಕ ಮನಗಂಡ ಗಿಚ್ ಐತ್ರಿ.
ಕುಕನೂರು ಜಾತ್ರೆಯಲ್ಲಿ ನಾಟಕ ನಿದ್ದಿಗೆಡಿಸಾಳ ಬಸಲಿಂಗಿ.
ನಿದ್ದಿಗೆಡಿಶಾಳ ಬಸಲಿಂಗಿ.
ನಮಸ್ಕಾರ, ನಾನು ಮಲ್ಯ ಬಾಗಲಕೋಟ್. ಈ ವಿಡಿಯೋ ಮಾಡೋ ಕಾರಣಪ್ಪ ಅಂತಂದ್ರ, ಇದೇ ತಿಂಗಳ ಡಿಸೆಂಬರ್ ಹನ್ನೊಂದನೇ ತಾರೀಕು ಕುಕ್ನೂರ್ ಪಟ್ಟಣದೊಳಗ ಮಸ್ತ್ ಫುಲ್ ಕಾಮಿಡಿ ನಾಟಕ ಬರಾಕತ್ತೈತಿ, ನಿದ್ದಿಗೆಡಿಶ್ಯಾಳ ಬಸಲಿಂಗ ಅನ್ನೋ ನಾಟಕ. ಇದ್ರೊಳಗ Chindodi Vijayakumar ಸರ್ ಮತ್ತು ನಮ್ಮ ಅಚ್ಚುಮೆಚ್ಚಿನ ಹಾಸ್ಯ ಕಲಾವಿದ ಆದಂತ ಮಾಂತೇಶ್ ತಾಳಿಕೋಟೆ ಅವರು ಪಾತ್ರ ಮಾಡತ್ತಾರ. ದಯವಿಟ್ಟು ಹನ್ನೊಂದನೇ ತಾರೀಕು ಮಿಸ್ ಮಾಡ್ಕೊಳ್ಬೇಡ್ರಿ. ದಿವಸ ಎರಡು ಆಟ ಇರ್ತಾವು, ಮಿಸ್ ಮಾಡದೆ ನಾಟಕಕ್ಕೆ ಬರ್ರಿ. ಆ, ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಬಾಯ್.
ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮಾಂತೇಶ ಮುರುಗೋಳ. ಏನಪ್ಪಾ ವಿಷಯ ಅಂದ್ರ, ಕುಂಕನೂರೊಳಗ ಇದ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ನಾಟಕ ಇಟ್ಟಾರ. ನಾಟಕ ಹೆಸರ ನಿದ್ದಿಗೆಡ್ಸಳ ಬಸಲಿಂಗಿ ಅಂತೇಳಿ. ಮಸ್ತ್ ಅಂದ್ರ ಮಸ್ತ್ ಕಾಮಿಡಿ ಐತಿ. ಎಲ್ಲರೂ ಬಂದ್ರಿ, ಕಲಾವಿದರಿಗೆ ಸಪೋರ್ಟ್ ಮಾಡ್ರಿ. ಹಂಗ ಇದ್ರೊಳಗ ಹಾಸ್ಯ ಕಲಾವಿದ, ನನ್ನ ಮೆಚ್ಚಿನ ಹಾಸ್ಯ ಕಲಾವಿದ ಮಾಂತೇಶ್ ತಾಳಿಕೋಟೆ ಅವರು ಅದಾರ. ಬರೀ ಎರಡು ದಿನ ಇರ್ತೈತಿ ಶೋ, ಬಂದು ನೋಡ್ಕೊಳ್ಳಿ. ಧನ್ಯವಾದಗಳು.
ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕೆಲಸ ಮಾಡೋ, ಒಳ್ಳೆದಾಗುತ್ತೈತಿ, ಒಳ್ಳೆದಾಗುತ್ತೈತಿ. ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕೆಲಸ ಮಾಡೋ, ಒಳ್ಳೆದಾಗುತ್ತೈತಿ, ಒಳ್ಳೆದಾಗುತ್ತೈತಿ. ಕಷ್ಟ ಬಂದರೂ ಧೈರ್ಯಗೆಡದಿರು ಎಂದೂ ನಗುತ್ತಿರು. ಪುಣ್ಯದ ಬುತ್ತಿಯು ನಿನ್ನ ಕಾಯುವುದು ಬಂದೇ ಬರುವುದು, ಒಳ್ಳೆ ಕಾಲ ಬರುವುದು. ಬಗ್ಗದಿರು ಕುಗ್ಗದಿರು, ಗೆದ್ದೇ ಗೆಲ್ಲುವೆ, ನೀ ಗೆದ್ದೇ ಗೆಲ್ಲುವೆ. ಎದ್ದು ನಿಲ್ಲು ನೀ, ಗೆದ್ದೇ ಗೆಲ್ಲುವೆ. ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕೆಲಸ ಮಾಡೋ, ಒಳ್ಳೆದಾಗುತ್ತೈತಿ, ಒಳ್ಳೆದಾಗುತ್ತೈತಿ. ಹಣೆಯ ಮೇಲೆ ಬರಹವಿಲ್ಲ, ಭವಿಷ್ಯವಿಲ್ಲವೋ, ನಿನ್ನ ಬೆಳೆಸಬಲ್ಲದು ನಿನ್ನ ಕಾರ್ಯವೋ. ಹಣೆಯ ಮೇಲೆ ಬ.